ಅರಣ್ಯ ಹಕ್ಕು ಸಮಿತಿ ಸಭೆ ಕರೆದು ಹಕ್ಕುಪತ್ರ ವಿತರಣೆ ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಸಮಿತಿ ಹುಚ್ಚವನಹಳ್ಳಿ ಮಂಜುನಾಥ್ ಬಣದಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ನಗರದ ಜಯದೇವ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿದ ಕಾರ್ಯಕರ್ತರು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಚನ್ನಗಿರಿ ತಾಲೂಕಿನ ಅಸ್ತಪಾನಹಳ್ಳಿ ನಿವೇಶನ ರಹಿತ ಕುಟುಂಬಗಳ ಸಮಸ್ಯೆ, ಶಿವಗಂಗೆಹಾಳ್, ಮೆದಿಕೆರೆ ಗ್ರಾಮಗಳಲ್ಲಿ ವಸತಿ ನಿವೇಶನದ ಸಮಸ್ಯೆ, davanagere Anjaneya ನಗರದ ಈ ಸ್ವತ್ತು ಸಮಸ್ಯೆ, ಬಗರ್ ಹುಕುಂ ಸಮಿತಿ ಶೀಘ್ರ ರಚಿಸಿ ವಾರಕ್ಕೊಮ್ಮೆ ಸಭೆ ನಡೆಸಿ ಅರ್ಜಿದಾರರಿಗೆ ಹಕ್ಕುಪತ್ರ ನೀಡುವುದು ಸೇರಿದಂತೆ ಒಟ್ಟು 10 ಬೇಡಿಕೆ ಇರುವ ಮನವಿ ಸಲ್ಲಿಸಿದ್ದು, ಜಿಲ್ಲಾಧಿಕಾರಿಗಳಿಗೆ 45 ದಿನಗಳ ಗಡುವು ನೀಡಿದ್ದು, ಈ ಎಲ್ಲ ಬೇಡಿಕೆ ಈಡೇರದಿದ್ದರೆ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಹಮ್ಮಿಕೊಳ್ಳುವ ಎಚ್ಚರಿಕೆಯನ್ನ ಪ್ರತಿಭಟನಾಕಾರರು ನೀಡಿದ್ದಾರೆ. ರಾಜ್ಯದಲ್ಲಿ Congress ಸರ್ಕಾರ ಇದೆಯೋ ಇಲ್ಲವೋ ಗೊತ್ತಿಲ್ಲ, Congress ಅಧಿಕಾರ ಮಾಡ್ತಾ ಇಲ್ಲ, BJP ಅಧಿಕಾರ ಮಾಡಲು ಬಿಡುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ ರೈತರು, siddaramaiahನವರು ಪ್ರಾಸಿಕ್ಯೂಷನ್ ನಡುವೆಯೂ ಅಧಿಕಾರ ನಡೆಸಿ ರೈತರ ಸಂಕಷ್ಟಕ್ಕೆ ಸ್ಪಂದಿಸುವ ಕೆಲಸ ಮಾಡಬೇಕೆಂದು ರೈತರು ಆಗ್ರಹಿಸಿದರು.
ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಪ್ರಮುಖವಾದ 10 ಬೇಡಿಕೆಗಳನ್ನ ಕೊಟ್ಟು ಮನವಿಯನ್ನು ಸಲ್ಲಿಸಿದ್ದೀವಿ. ಅವರಿಗೆ 45 ದಿನಗಳ ಒಂದು ಗಡುವನ್ನು ಕೊಟ್ಟಿದ್ದೀವಿ. ಈ 45 ದಿನಗಳಲ್ಲಿ ಜಿಲ್ಲಾಡಳಿತ ಈ ಎಲ್ಲ ಕೆಲಸಗಳನ್ನ ಈಡೇರಿಸದೇ ಇದ್ದರೆ ನಾವು ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹವನ್ನು ಜಿಲ್ಲಾಧಿಕಾರಿ ಕಚೇರಿ ಮುಂದ್ಗಡೆ ಆರಂಭಿಸ್ತೀವಿ ಅಂತೇಳಿ ಇವತ್ತು ಮನವಿಯನ್ನು ಒತ್ತಾಯಿಸಿದ್ದೀವಿ. ಅದರಲ್ಲಿ ಮೊದಲನೇ ಬೇಡಿಕೆ ಏನು ಅಂತ ಹೇಳಿದ್ರೆ, ಅರಣ್ಯ ಭೂಮಿ ಸಾಗುವಳಿ ಮಾಡಿದವರಿಗೆ ಹಕ್ಕುಪತ್ರಗಳನ್ನು ನೀಡಬೇಕು ಮತ್ತು ಬಗರುಕುಂ ಸಾಗುವಳಿದಾರರಿಗೆ ಪ್ರತಿ ವಾರಕ್ಕೊಮ್ಮೆ ತಹಸೀಲ್ದಾರ್ಗಳು ಮೀಟಿಂಗನ್ನು ಕರೆದು ಹಕ್ಕುಪತ್ರಗಳನ್ನ ಕೊಡೋ ಅಂಥ ಕೆಲಸ ಆಗಬೇಕು. ಚನ್ನಗಿರಿ ತಾಲೂಕಿನ ಅಸ್ತಪ್ನಹಳ್ಳಿ ಗ್ರಾಮದಲ್ಲಿ ಏನು ನಿವೇಶನಕ್ಕಾಗಿರೋ ಜಮೀನನ್ನು ಕೋರ್ಟಿಗೆ ಹೋಗಿದ್ದಾರೆ, ಅದು DC ಅವ್ರನ್ನ ಪಾರ್ಟಿ ಮಾಡಿದರೆ ಅವರು ಕೋರ್ಟಲ್ಲಿ ಅಟೆಂಡ್ ಆಗಿ ಅವ್ರ ಪರವಾಗಿ ಗೆದ್ಕೊಂಡು ಆ ನಿವೇಶನ ಇಲ್ಲದ ರೈತರಿಗೆ ನಿವೇಶನ ಕೊಡಬೇಕು. ಶಿವಗಂಗೆಹಾಳು ಗ್ರಾಮದಲ್ಲಿ ಮತ್ತು ಮದಿಕೆರೆಪುರದಲ್ಲಿ ವಸತಿ ಇಲ್ದರಿದ್ದಾರೆ, ಅವ್ರಿಗೆ ವಸತಿ ನಿವೇಶನಗಳು ಕೊಡಬೇಕು ಅಂತೇಳಿ, ಮತ್ತು ಬಸ್ಸುಗಳ ಸಂಚಾರಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು. ಈ ಥರ ಹಲವಾರು ಬೇಡಿಕೆಗಳನ್ನ ಇಟ್ಕೊಂಡು ಏನು ಇವತ್ತು ಮನವಿಯನ್ನು ಕೊಟ್ಟಿದ್ದೀವಿ. ಅವ್ರು 45 ದಿವಸಗಳ ಬಗೆಹರಿಸಲಿಲ್ಲ ಅಂತ ಹೇಳಿದ್ರೆ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತಾಯಿದ್ದೀವಿ. ಕರ್ನಾಟಕ ರಾಜ್ಯ ಸರ್ಕಾರ ಈ ರಾಜ್ಯದಲ್ಲಿ ಐತೋ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ BJPಯವರು ಆಡಳಿತ ಮಾಡೋಕ್ಕೆ ಬಿಡ್ತಾ ಇಲ್ಲ, Congress ಆಡಳಿತ ಮಾಡ್ತಾ ಇಲ್ಲ. ದಿನಾ ಕೋರ್ಟಿಗೆ ಹೋಗು ಅಲ್ಲಿ ಪ್ರಾಸಿಕ್ಯೂಷನ್ ಇದೇ ಆಗೈತೆ ಹೊರತು ರಾಜ್ಯದಲ್ಲಿ ರೈತರು ಮಳೆಯಿಂದ ಮನೆಗಳು ಬೀಳ್ತಾ ಇದ್ದಾವೆ ಅಂತಂದು ಯಾವ ಮಂತ್ರಿಗಳು ಬರ್ತಾಯಿಲ್ಲ, ಯಾವ ಅಧಿಕಾರಿಗಳು ಬರ್ತಾಯಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಇವತ್ತು ನಾವು ಅತಂತ್ರವಾದ ಪರಿಸ್ಥಿತಿಯಲ್ಲಿದ್ದೀವಿ. Siddaramaiahನವರೇ, ದಯವಿಟ್ಟು ಒತ್ತಾಯ ಮಾಡ್ತಿರೋದು ಇಷ್ಟೇ, ನಿಮ್ಮ ಏನೇ ಪ್ರಾಸಿಕ್ಯೂಷನ್ ಮಧ್ಯೆ ಆಡಳಿತವನ್ನು ನಡೆಸ್ರಿ, ನಮ್ಮ ಸಮಸ್ಯೆಗಳಿಗೆ ಸರ್ಕಾರ ಸ್ಪಂದಿಸಬೇಕು ಅಂತೇಳಿ ಒತ್ತಾಯ ಮಾಡ್ತಿದ್ದೀವಿ. ಯಾಕಂದರೆ ಅರಣ್ಯ ಇಲಾಖೆ ಅಧಿಕಾರಿಗಳು ರೈತರು ಇಷ್ಟು ವರ್ಷ ಬೆಳಕಂತ ಬಂದಂಥ ಜಮೀನಲ್ಲಿ ಗಂಧದ ಗಿಡಗಳನ್ನ ನೆಡ್ತಾ ಇದ್ದಾರೆ. ಕೇಳಿದರೆ ಗಂಧ ಕಿತ್ತಿರಂತ ಕೇಸ್ ಹಾಕ್ತೀವಿ ಅಂತೇಳಿ ಈಗಾಗಲೇ ಜೈಲಿಗೆ ಕಳಿಸ್ತಾ ಇದ್ದಾರೆ. ಇಷ್ಟು ವರ್ಷ ನಮ್ಮ ಸ್ವಾಧೀನದಲ್ಲಿ ಇರ್ತಕ್ಕಂಥ ಜಮೀನಿಗೆ ಗಂಧದ ಗಿಡಗಳನ್ನ ಹಾಕಿ ಎದುರಿಸ್ತಾ ಇದ್ದಾರೆ. ಅದು ತಕ್ಷಣಕ್ಕೇ ಈಶ್ವರ್ ಖಂಡ್ರೆ ಕರೆದು ಮಾತಾಡಬೇಕು ಅಂತೇಳಿ ಒತ್ತಾಯಿಸ್ತೀವಿ. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.